ಎಲ್ಲಿ ಹೋತು ನನ್ನ ಗಿಣಿಯ ಗೆಳೆಯ ಕೇಳುವಾತು ಅಕ್ಕಿ ಧ್ವನಿಯ. ಎಲ್ಲಿ ಹೋತು ನನ್ನ ಗಿಣಿಯ ಗೆಳೆಯ ಕೇಳುವಾತು ಅಕ್ಕಿ ಧ್ವನಿಯ. ಮನಸ್ಸಿಗಾತು ಗಾಯ, ಹರಿಸಳು ಕಣ್ಣೀರಿನ ಹೊಳೆಯ, ಕೇಳಳು ಮನಿ ಮಂದಿಯ ಮಾತ. ಮಾಡಿದಿ ಪ್ರೀತ್ಯಾಗ ಗಾತ, ಜೀವಕ ತಂದಾಡು ಕುತ್ತ. ಅರಸಿನ ಹಚ್ಚಗೊಂಡಿ, ನೌಕರಿ ಗಂಡನ ಮೆಚ್ಚಗೊಂಡಿ, ಗೆಳತಿ ನನ್ನ ಹಂಗ ಹರಕೊಂಡಿ, ಮೋಸದ ಮನಿಯ ಸೇರ್ಕೊಂಡಿ, ಅಳತನ ಹಾಕೊಂಡ ಒಳಕೊಂಡಿ. ಎಲ್ಲಿ ಹೋತು ನನ್ನ ಗಿಣಿಯ ಗೆಳೆಯ ಕೇಳುವತ್ತು ಅಕ್ಕಿ ಧ್ವನಿಯ. ಎಲ್ಲಿ ಹೋತು ನನ್ನ ಗಿಣಿಯ ಗೆಳೆಯ ಕೇಳುವತ್ತು ಅಕ್ಕಿ ಧ್ವನಿಯ. ಅಂದನ ನಿಮ್ಮ ನನ್ನ ಮದುವಿಗಿ, ಹಗಲೆಲ್ಲ ನೋಡುತ್ತಿದ್ದಿ ನನ್ನ ಕಡಿಗಿ. ಮನಿ ಮುಂದ ಮದುವಿದ ದೊಡ್ಡ ದನಿಗಿ, ದನಿಗ್ಯಾಗ ಬರ್ತಿದ್ದಿ ನನ್ನ ಕಡಿಗಿ. ಒಪ್ಪಿಕೊಂಡಿದ್ದಿ ನನ್ನ ಪ್ರೀತಿಗಿ, ಕೋನ ಹಚ್ತಿದ್ದಿ ಗಲಿಗಳಿಗೆ. ಬಿಟ್ಟ ಇರುದಿಲ್ಲ ನನ್ನ ಪ್ರೀತಿ ಒಟ್ಟ ನನ್ನ ಅರಗಳಿಗೆ, ಗೆಳತಿ ನೀನು ಅರಗಳಿಗೆ. ನೋವಿಗೆ ನೆಲೆಯಿಲ್ಲ, ಪ್ರೀತಿಸಿದ ಹುಡುಗಿಯು ಸಿಗಲಿಲ್ಲ. ನೋವಿಗೂ ನೆಲೆಯಿಲ್ಲ, ಪ್ರೀತಿಸಿದ ಹುಡುಗಿಯು ಸಿಗಲಿಲ್ಲ. ಈ ಗೀತೆಗೆ ಸಾಹಿತ್ಯ ರಚಿಸಿದವರು ಸಾಹಿತ್ಯಕ್ಕೆ ಸೋಲಿಲ್ಲ, ಇದರೊಳಗೆ ಗೆಲುವಿಲ್ಲ ಖ್ಯಾತಿಯ ದಾನೇಶ್ ಚಿಮ್ಮಡ್. ಇವರ mobile number six three six one two one zero nine three one. ಪ್ರೀತಿ ಗುಡಿಯಾಗಿತ್ತ ಎರಡು ವರ್ಷ, ಹೆಂಗ ಹೋತು ಗೊತ್ತಿಲ್ಲ ಇಷ್ಟ ದಿವಸ. ನೀಗ ಬ್ಯಾರೆದವನ ಮಿಸ್ಸಸ್ಸ, ನೆನಪಾದ್ರ ಆಗತೈತಿ ಬಾಳ ತ್ರಾಸ. ಮೊನ್ನೆ ಮೊನ್ನೆ ಬಂದ ಹೊಸ ಹೊಸ ವರ್ಷ, ಈ ವರ್ಷ ಇಲ್ಲ ನನಗ ಸೊಗಸ. ನೀನು ಇಲ್ಲದ ಈ ದಿವಸ ಒಂಟಿ ಆಗೈತೆ ನನ್ನ ಮನಸ್ಸ, ಒಂಟಿ ಆಗೈತೆ ನನ್ನ ಮನಸ್ಸ. ನಾಲ್ಲ ಕೆಟ್ಟಾವ ನಿನ್ನ ಪ್ರೀತ್ಯಾಗ ಒಳ್ಳ್ಯಾವ, ನಾಲ್ಲ ಕೆಟ್ಟಾವ ನಿನ್ನ ಪ್ರೀತ್ಯಾಗ ಒಳ್ಳ್ಯಾವ.
ಹೊಸದಾಗಿ ಹೋಗಕಿ ನಾಡಿಗಿ, ಗೊತ್ತಿಲ್ಲದ ಗಂಡನ ಊರಿಗಿ, ಬಾಳೆ ನೀ ಮಾಡ ಚಂದಾಗಿ, ಅತ್ತಿಗಿ ಒಳ್ಳೆಯ ಸೊಸಿಯಾಗಿ. ಹೆಸರ ಬರುವಂಗ ತಂದೆ ತಾಯಿಗಿ, ಕೆಡಕ ಬರದಂಗ ನಿನ್ನ ತಾಳಿಗೆ, ಗಂಡನ ಜೋಡಿ ನೀ ಸುಖವಾಗಿ ಇರಬೇಕ ಗೆಳತಿ ಚಂದಾಗಿ, ಗೆಳತಿ ನೀ ಇರಬೇಕ ಚಂದಾಗಿ. ಎಲ್ಲಿ ಹೋತು ನನ್ನ ಗಿಣಿಯ ಗೆಳೆಯ ಕೇಳುವ ಅಕ್ಕಿ ಧ್ವನಿಯ, ಎಲ್ಲಿ ಹೋತು ನನ್ನ ಗಿಣಿಯ ಗೆಳೆಯ ಕೇಳುವ ಅಕ್ಕಿ ಧ್ವನಿಯ. ಈ ಗೀತೆಗೆ ಸಾಹಿತ್ಯ ರಚಿಸಿದವರು ಸಾಹಿತ್ಯಕ್ಕೆ ಸೋಲಿಲ್ಲ ಇದರೊಳಗೆ ಗೆಲುವಿಲ್ಲ ಖ್ಯಾತಿಯ ದಾನೇಶ್ ಚಿಮ್ಮಡ್. ಇವರ mobile number six three six one two one zero nine three one. Holi ಹುಲಿ ಬಂತ ನಾಳಿಗಿ, ಬಣ್ಣ ಹಚ್ಚಲಿ ಯಾರಿಗಿ, ಬಂದ್ರ ನಿನ್ನ ಗಂಡನವರಿಗೆ ಗೊತ್ತ ಆಗತೈತಿ ಮನಿ ಮಂದಿಗಿ, ಕೆಡಕ ಬರತೈತಿ ನಿನ್ನ ತಾಳಿಗಿ, ಕಳಸ ತರ ಹೊಳ್ಳಿತವರಿಗೆ, ಮೋಸ ಮಾಡಿದಂಗ ಆಗತೈತಿ ಪ್ರೀತಿ ಮಾಡಿದ ಹುಡುಗಿಗಿ, ಪ್ರೀತಿ ಮಾಡಿದ ಹುಡುಗಿಗಿ. ಕಟ್ಟಿದ ಕನಸೆಲ್ಲ ಆತು ಗೆಳೆಯ ಕಣ್ಣೀರಿನ ಪಾಲ, ಕಟ್ಟಿದ ಕನಸೆಲ್ಲ ಆತು ಗೆಳೆಯ ಕಣ್ಣೀರಿನ ಪಾಲ. ಬಡತನ ಇತ್ತ ನಿಮ್ಮ ಬಾಳೇಕ, ನಿನ್ನ ಸಾಲಿ ಬಿಡಿಸ್ಯಾರ ಅರ್ಧಾಕ, ಬಂದಿರ ನೀ ನನ್ನ ಬಾಳೇಕ, ಕಲಿಸ್ತಿದ್ನಿ ಸಾಕು ಮುನ್ನುವ ತನಕ. ಕೃಷ್ಣ ನದಿ ದಂಡಿ ಕೋಲೂರ, ಆನಂದ್ಗ ಆಗಲಿಲ್ಲ ಆಸರ, ನಿನ್ನ ಗಂಡಗ ನೆನಪಾರ, ಗಂಡಿಂದ ಮನಿಗೆ ಕರೆಸ್ಪಾರ, ನನ್ನ ಮನಿಗೆ ಕರೆಸ್ಪಾರ. ಮನಸ್ಸ ನನಗ ಕೊಟ್ಟಿ, ಗಂಡಗ ದೇಹ ಮೀಸಲಿಟ್ಟಿ, ಒಂಟಿ ನನ್ನೂರ ದಾಟಿ ಅತ್ತಿಯ ಮನಿಯ ಹೊಸಲ ಮೆಟ್ಟಿ.
ಕುರುಬರ ಹುಡುಗ ಸೈಲೆಂಟ, ಎದುರಾದ್ರ ಕಿತ್ತ ತಾನ ಜುಟ್ಟ. ಸಾಹಿತ್ಯ ಬರುದು ಸ್ವಲ್ಪ ಲೇಟ, ಬಂದ ಮ್ಯಾಲ ನಮ್ಮದ ಆರ್ಭಟ. ದಾನಿಶ ಮೊದಲ ಆಡ ಮುಟ್ಟ, ಕೆತ್ತಿ ಬಡಿತಾನ ಹಿಂಗ ಗೂಟ. ಪಿ ಕೆ ಬಾಸ ನಡಿಗೆ ಗೊತ್ತ, ಇವ್ರ ಮುಂದ ನಡೆದಿಲ್ಲ ನಿಮ್ಮ ಆಟ, ಇವ್ರ ಮುಂದ ನಡಿದಿಲ್ಲ ನಿಮ್ಮ ಆಟ. ಎಲ್ಲಿ ಹೋತು ನನ್ನ ಗಿಣಿಯ ಗೆಳೆಯ, ಕೇಳುವತ್ತು ಅಕ್ಕಿ ಧ್ವನಿಯ. ಎಲ್ಲಿ ಹೋತು ನನ್ನ ಗಿಣಿಯ ಗೆಳೆಯ, ಕೇಳುವತ್ತು ಅಕ್ಕಿ ಧ್ವನಿಯ. ಮನಸ್ಸಿಗಾತು ಗಾಯ, ಹರಿಸಳು ಕಣ್ಣೀರಿನ ಹೊಳೆಯ, ಕೇಳಿದಿ ಮನಿ ಮಂದಿಯ ಮಾತ. ಎಲ್ಲಿ ಹೋತು ನನ್ನ ಗಿಣಿಯ.